2 ತಿಂಗಳು ಇತ್ತು ಸರ್.
ಎಷ್ಟು ಕೊಟ್ಟು ತಗೊಂಡಿದ್ರಿ?
ನಾವು 7,000 ಕೊಡ್ತಾ ಸರ್.
7,000 ರೀ.
ಹ್ಞೂ ಸರ್.
ಈಗ ಎಷ್ಟಕ್ಕೆ ಹೋಗ್ಬೋದ್ರಿ ಅದು?
20-22 ಸಾವಿರ ಕೊಡುತ್ತೆ ಸರ್. ಸರ್, ಇದು ಮೂರು ನಾ ತಂದು 2 ತಿಂಗಳು ಐತೆ ಸರ್.
ಹ್ಞೂ.
ಅವು ಅವ್ರ ತಕ ಇದ್ದಾಗ 2 ತಿಂಗಳು ಮರಿ ಇತ್ತು ಸರ್.
ಹ್ಞೂ.
ನಾನು ಒಂದು 4 ತಿಂಗಳು ಆಯ್ತು ರೀ ಈಗ ಮೇಸಿ.
ಹ್ಞೂ.
4 ತಿಂಗಳು ಸರ. ಇದು ಕನಿಷ್ಠ ಹಬ್ಬ ಅಂದ್ರೆ ಸರ, ಈಗ ಒಂದು ನನಗೆ 21-22 ಸಾವಿರ ರೂಪಾಯಿ ಅಂದ್ರೆ ಒಂದು 10-12 ಸಾವಿರ ಲಾಭ ಸರ.
ಹ್ಞೂ. ಅಂದ್ರೆ ಬರೀ 3 ತಿಂಗಳದಾಗ 10-12 ಸಾವಿರ ಲಾಭ ರೀ.
ಹ್ಞೂ ಸರ್.
ಅಂದ್ರೆ ಈ ಫುಡ್ಡಿನ ಒಂದ್ ಇದು ಅಂತೀರಾ?
ಹ್ಞೂ ಸರ್, ಫುಡ್ ಚೆನ್ನಾಗಿದೆ ಸರ್. ಅಲ್ಲಿದ್ದ ಹಂಗ ಪ್ರೋಟೀನ್ ಇದೆ ಸರ್ ಅದರಲ್ಲಿ. ಹಂಗಾಗಿ ಚೆನ್ನಾಗಿರೋದ್ರಿಂದ ಚೆನ್ನಾಗಿ ಬರ್ತದೆ ಸರ್ ಮರಿ.
ಅಂದ್ರೆ ಈಗ ಯಾರ ಟಗರ್ ಸಾಕಾಣಿಕೆ ಮಾಡೋರಿಗೆ ಒಂದು ಒಳ್ಳೆ ಆಹಾರ ಅಂತೀರಿ?
ಹಾಂ, ಒಳ್ಳೆ ಆಹಾರ ಸರ್, ಒಳ್ಳೆ ಆಹಾರ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಏನಾದರೂ ಒಂದು ಕೃಷಿ ಜೊತೆಗೆ ಉಪಕಸಬು ಮಾಡ್ಕೋಬೇಕಪ್ಪ ಅಂದ್ರೆ ಕುರಿ ಸಾಕಾಣಿಕೆ ಇರ್ಬೋದು, ಆಡು ಸಾಕಾಣಿಕೆ ಆಗಿರ್ಬೋದು, ಅಥವಾ ಟಗರ್ ಆಗಿರ್ಬೋದು, ಅಥವಾ ಹಸು ಸಾಕಾಣಿಕೆ ಇರ್ಬೋದು, ಹೀಗೆ ಯಾವ್ದಾದ್ರು ಒಂದು ಸಾಕಾಣಿಕೆ ಮಾಡ್ಕೊಂಡ್ರೆ ಕೃಷಿ ನಮಗೆ ಒಂದಿಷ್ಟು ಆದಾಯ ತರುತ್ತೆ ಅನ್ನೋದು ಎಲ್ಲರದು ಒಂದು ವಿಶ್ವಾಸ. ಅಂಥದ್ದು ಒಂದು ಏನಂದ್ರೆ ಈಗ ನಾವು ಟಗರು, ಕುರಿ ಮರಿ ಅಥವಾ ಯಾವುದೇ ಒಂದು ಕುರಿ ಆಡು ಸಾಕಾಣಿಕೆ ಆಗ್ಬೇಕಂದ್ರೆ ಅದಕ್ಕೊಂದು ಒಳ್ಳೆ ಫುಡ್ ಬೇಕಾಗುತ್ತೆ. ಅದಕ್ಕೆ ನಾವು ಮೊದಲೇ ತಯಾರು ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಒಟ್ಟಾಗಿರ್ಬೋದು, ಅದಕ್ಕೆ ಫುಡ್ ಆಗಿರ್ಬೋದು, ರೆಡಿಮೇಡ್ ಫುಡ್ ಆಗಿರ್ಬೋದು, ಮತ್ತೆ ನಮ್ಮಲ್ಲಿ ಏನು ಸಿಗುತ್ತೆ ಮೆಕ್ಕೆಜೋಳದ ಅದೆಲ್ಲ ಫುಡ್ ನಾವೇ ರೆಡಿ ಮಾಡ್ಕೋಬೇಕಾಗುತ್ತೆ. ಆದ್ರೆ ಅಂಥದ್ದೊಂದು ಫುಡ್ ನಾವು ನೇರವಾಗಿ ಸಿಗುವಂಥ ಒಂದು ಜಾಗದಲ್ಲಿ ಇದೀನಿ. ಅಂಥ ಫುಡ್ಡನ್ನು ನೀವು ಪಾಕೆಟ್ ರೂಪದಲ್ಲಿ ಅಂದ್ರೆ ಒಂದು 20 ಕೆಜಿದಿಂದ ಹಿಡ್ದು ಅದು ಯಾವ ಥರ ಅವರು ಕೊಡ್ತಾರ ಅದನ್ನೊಂದು ಆದ ಒಂದು ಮಾಹಿತಿ ಜೊತೆಗೆ ಈ ಮಾಹಿತಿ ಎಲ್ಲ ನಿಮಗೆ ಸಂಪೂರ್ಣವಾಗಿ ತಿಳಿಬೇಕಂದ್ರೆ ನಮ್ಮ ಚಾನಲ್ ಯಾವುದೇ ಕಾರಣಕ್ಕೆ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಗೆ ಈ ಕುರಿ ಸಾಕಾಣಿಕೆ ಅಥವಾ ಟಗರು ಸಾಕಾಣಿಕೆಗೆ ಬೇಕಾದ ಫುಡ್ ಮಾಹಿತಿ ನಿಮ್ಗೆ ಸಿಗುತ್ತಾ ಅಂತ ಹೇಳ್ತಾ, ಈ ಫುಡ್ ಎಲ್ಲಿ ತಯಾರು ಮಾಡ್ತಾರೆ ಮತ್ತು ಆ ಫುಡ್ನಲ್ಲಿ ಏನೇನು ಕಂಟೆಂಟ್ ಐತೆ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ.
ನಮ್ಮ ಹೆಸರು ವೀರೇಶ್ ಹಿರೇಮಠ ಅಂತ ಸರ್. ನಮ್ದು ಊರು ಚಿಲ್ವಾಡಿಗೆ ಸರ್, ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು. ನಾವು ಕುರಿ ಫುಡ್ಡು ಮತ್ತು ಕುರಿ ಸಾಕಾಣಿಕೆ ಮತ್ತು ಸೈಲೇಜ್ ಎಲ್ಲ ತಯಾರು ಮಾಡ್ತಾ ಇದೀವಿ ಸರ್. ನಾವು
ಅಂದ್ರ ಈ ಕುರಿ ಮತ್ತು ಟಗರು ಸಾಕಾಣಿಕೆ ಮಾಡೋರಿಗೆ ಒಂದು ಫುಡ್ ರೀ ಇದು.
ಒಂದು ಫುಡ್ ರೀ.
ಅಂದ್ರೆ ಈ ಕುರಿ ಸಾಕಾಣಿಕೆ ಮಾಡೋರಿಗೆ ಇದು ಹುಲ್ಲು ಅಂತ ಐತ್ರಿ, ಒಟ್ಟ ಅಂತ ಐತಿ, ಅದು ಬಿಟ್ಟು
ಹ್ಞೂ, ಅದ್ರಾಗ ಹುಲ್ಲು ಒಟ್ಟಿನಾಗ ಅಷ್ಟು ಪ್ರೋಟೀನ್ ಇರಲ್ಲ ಸರ್. ಇದ್ರಾಗ ಎಲ್ಲ ಪ್ರೋಟೀನ್ ಇರುತ್ತೆ ಸರ್. ಎಲ್ಲ ತರದ ಇದು ಇರುತ್ತೆ ಸರ್. ಒಂದು 10-12 ಐಟಮ್ ಮಿಕ್ಸ್ ಇರುತ್ತೆ ಸರ್ ಫುಡ್ಡಿನಲ್ಲಿ.
ಈ ಫುಡ್ ಅಲ್ರಿ.
ಹಂಗಾಗಿ ನಾವು ಎಲ್ಲ ಚೆಕ್ ಮಾಡಿ ನಾವೆಲ್ಲ ಮೇಯಿಸಿದ್ದು, ನಮ್ಮ ಮೇಯಿಸಿದ ಮರಿನ ನೋಡಿ ಸರ್ ಇದು. ಹಂಗಾಗಿ ಎಲ್ಲ ಇದು ಮಾಡೀವಿ ಸರ್, ಎಲ್ಲ ನೋಡಿ ಇದು ಮಾಡಿ.
ಮೊದ್ಲೇ ನೀವು ಕುರಿ ಟಗರು ಸಾಕಾಣಿಕೆ ಮಾಡಿ ನಿಮ್ ಫುಡ್ ಅದಕ್ಕೆ ಕೊಟ್ಟು
ಹ್ಞೂ ಹೌದ್ರಿ, ನಾವು ಒಂದು 5 ವರ್ಷ ಆತ್ರಿ ಸಾಕಾಕತ್ತಿ. ನಾ ಸೈಲೇಜ್ ಮಾಡಿ ಒಂದು 3 ವರ್ಷ ಆತ್ರಿ. ಸೈಲೇಜ್ ಇದೆ ರೀ. ಹಂಗ ಈಗ ಮತ್ತೆ ಕುರಿ ಫುಡ್ ಅಂತಂದು ಹೇಳಿ ಕುರಿ ಫುಡ್ ಮಾಡೀವ್ರಿ. ಅದು ಒಂದು 4 ವರ್ಷ ಆತ್ರಿ.
ಕುರಿ ಫುಡ್ನು ಮಾಡ್ರಿ ಮತ್ತೆ ಸೈಲೇಜ್ ಮಾಡ್ಕೊಂಡ್ರಿ.
ಹ್ಞೂ ರೀ, ಹೌದು ಹೌದು
ಈ ಕುರಿ ಫುಡ್ ಅಂದ್ರ ಟಗರ್ ಸಾಕಾಣಿಕೆ ಮಾಡ್ರ ಎಷ್ಟು ವಯಸ್ಸಿನ ಮರಿಲಿಂದ ನಾವು ಕೊಡ್ಬೋದ್ರಿ?
ಹ್ಞೂ ಸರ್. ಹೌದು ಹೌದು ಸರ್. ಮಾಮೂಲಿಯಾಗಿ ಬಳಸ್ಬೋದು ಸರ್, ಸಣ್ಣ ಮರಿಲಿದ್ದನು ಬಳಸ್ಬೋದು.
ಸಣ್ಣ ಮರಿಲಿಂದ ಕೊಡ್ಬೋದು.
2 ತಿಂಗಳ 1.5 ತಿಂಗಳಿಂದ ನಮ್ಮ ಬಳಸ್ಬೋದು ಸರ್.
ಯಾಕಂದ್ರ ಎಷ್ಟೋ ಜನ ಹೋಗ್ತಾರ, ತರ್ತಾರ, ಸಡ್ನೆ ಹಾಕಿ ತಾಯಿರಲ್ಲ, ಅದಕ್ಕ ಫುಡ್ನ್ಯಾಗ ಬೆಳೆಸ್ತಿರ್ತಾರಲ್ರಿ.
ಹ್ಞೂ ಸರ್. ಹ್ಞೂ, ಕಾಳಿನ ಪದಾರ್ಥ ಎಲ್ಲ ಇದಿರುತ್ತೆ ಸರ್. ಹಂಗಾಗಿ ಮರಿನೂ ಚೆನ್ನಾಗಿ ತಿಂತಾವ್ ಸರ್. ಮರಿ ಬೆಳವಣಿಗೆನೂ ಹಂಗಾಗಿ ಬಿಡುತ್ತೆ ರೀ. ಭಾರಿ ಪ್ರೋಟೀನ್ ಇರುತ್ತೆ ಸರ್ ಅದ್ರಾಗ.
ಭಾರಿ ಪ್ರೋಟೀನ್ ಇರ್ತದೆ ಸರ್.
ಹೌದು ಸರ್.
ನೋಡನ್ರ ಅದನ್ನ ನಡ್ರಿ ಸರ್.
ಹ್ಞೂ, ಬರ್ರಿ ಬನ್ನಿ ಸರ್ ನೋಡೋಣ.
ಇದು ಟಗರು ಬ್ರ್ಯಾಂಡ್ ಪಶುಆಹಾರ ಅಂತ ಐತಿ ಸರ್. ಇದು ಯಾವ ತರ ಟಗರ್ಗೆ ಹೆಲ್ಪ್ ಆಗುತ್ತೆ ಸರ್? ಇದ್ರಾಗ ಏನೇನ್ ಪ್ರೋಟೀನ್ಸ್ ಇರ್ಬೋದು ಸರ್?
ಈಗ ಆಕ್ಚುಲಿ ನಾವು NLM ಸ್ಕೀಮಲ್ಲಿ 100 ಕುರಿಗೆ NLM ಸ್ಕೀಮಲ್ಲಿ ಮಾಡಿದ್ದೀವಿ.
ಹ್ಮ್
ಅದ್ರ ಬಗ್ಗೆ ನಿಮ್ಗೆ ಇನ್ನೊಂದು ವಿಡಿಯೋ ಕೊಡ್ತೀನಿ.
ಹ್ಞೂ ಸರ್.
ಅದನ್ನ ಮಾಡಿ ಎಲ್ಲ 2 ವರ್ಷ ಆಯಿತು.
ಹ್ಞೂ
ನಾವು ಬೇರೆ ಬೇರೆ ಫುಡ್ ತಗೊಂಡು ಹಾಕ್ತಾ ಇದ್ವಿ, ಅದು ಭಾಳ ಕಾಸ್ಟ್ಲಿ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಹಂಗಾಗಿ ನಮಗೇನು ಅನ್ಸಿತ್ತು ಅಂತಂದ್ರೆ, ಮೊನ್ನೆ ಇದಕ್ಕೆ ಹೋಗಿದ್ವಿ, ಗದಗಲ್ಲಿ ಪಶು ವಿಜ್ಞಾನ ಕೇಂದ್ರ ಇದೆ, ಪಶು ವೈದ್ಯಕೀಯ ಕಾಲೇಜ್ ಇದೆ.
ಹ್ಞೂ ಹ್ಞೂ
ಅಲ್ಲಿ ಡಾಕ್ಟರ್ ಒಬ್ರು ಭೇಟಿಯಾಗಿದ್ವಿ.
ಹ್ಞೂ
ಅವರು ಕುರಿ ಬೆಳವಣಿಗೆಗೆ ಚೆನ್ನಾಗಿರುವಂಥ ಏನೇನು ಔಷಧ, ಏನೇನು ಫುಡ್ ಹಾಕಬೇಕು, ಪ್ರೋಟೀನ್ ಕಂಟೆಂಟ್ ಎಷ್ಟಿರಬೇಕು, ಸ್ಟಾರ್ಚ್ ಎಷ್ಟಿರಬೇಕು, ಆಯಿಲ್ ಕಂಟೆಂಟ್ ಎಷ್ಟಿರಬೇಕು, ಮಿನರಲ್ ಮಿಕ್ಸರ್ ಏನಿರಬೇಕು, ಅಮೈನೋ ಆಸಿಡ್ ಎಷ್ಟಿರ್ಬೇಕಂತ ಹೇಳಿ ನಮಗೆಲ್ಲ ಮಾಹಿತಿ ಕೊಟ್ಟರು.
ಹ್ಞೂ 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 ಸರ್.
ಅದನ್ನೆಲ್ಲ ತಗೊಂಡು ನಾವು ರೆಡಿ ಮಾಡ್ತಾ ಇದ್ವಿ ಫುಡ್ಡನ್ನು.
ಹ್ಞೂ ಸರ್.
ಏನಂತಂದ್ರೆ ನಾವೇನು ಊಟ ದಿನ ಹಾಕ್ತೀವಲ್ಲ, ನಾವು ಒಣ ಹುಲ್ಲು ಹಾಕ್ಬೋದು, ಹಸಿ ಹುಲ್ಲು ಹಾಕ್ಬೋದು ಕುರಿಗಳಿಗೆ, ಟಗರುಗಳಿಗೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅವಾಗ ಏನಾಕತ್ತಪ್ಪ ಅಂದ್ರೆ ನಾವು ಹಾಕಿದಾಗ ಅದರಲ್ಲಿ ಸ್ಟಾರ್ಚ್ ಕಂಟೆಂಟ್ ಅನ್ನೋದು ಹೋಗ್ಬಿಡ್ತೈತೆ.
ಹ್ಞೂ ಸರ್.
ಸ್ಟಾರ್ಚ್ ಕಂಟೆಂಟ್ ನಾವು ಆಲ್ರೆಡಿ ಕೊಡ್ತೀವಿ, ಬಟ್ ಸ್ಟಾರ್ಚ್ ಕಂಟೆಂಟ್ ಹಾಕೋದ್ರಿಂದ ಮರಿಗಳ ಬೆಳವಣಿಗೆ ಚೆನ್ನಾಗಿ ಬರಂಗಿಲ್ಲ.
ಹಾಂ ಹಾಂ ಹ್ಞೂ ಸರ್. ಹ್ಞೂ ಮರಿಗಳ ಬೆಳವಣಿಗೆ ಚೆನ್ನಾಗಿ ಬರಲ್ಲ ಸರ್.
ಬಟ್ ಮೇನ್ ಬೇಕಾಗಿರೋದು ಪ್ರೋಟೀನ್.
ಹ್ಞೂ ಸರ್.
ಹಂಗಾಗಿ ನಾವು ಹೈ ಪ್ರೋಟೀನ್ ಇರೋಂಥ ಇಂಗ್ರೀಡಿಯೆಂಟ್ಸ್ ತಗೊಂಡು, ಡಾಕ್ಟರ್ ಸಲಹೆ ತಗೊಂಡು, DOC ಅಂತ ಬರುತ್ತೆ, ಡಿಆಯಿಲ್ಡ್ ಸೋಯಾಬೀನ್ ಕೇಕ್ ಅಂತ ಬರುತ್ತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ನಾವು ಬೇರೆ ಬೇರೆ ಒಂದು 5-6 ಐಟಮ್ಸ್ ಸೇರಿಸ್ತೀವಿ ಇದರಲ್ಲಿ. ಶೇಂಗಾ ಹಿಂಡಿ ಇರ್ಬೋದು, ಮತ್ತೆ ಕುಸುಬಿ ಹಿಂಡಿ ಇರ್ಬೋದು, ಮತ್ತೆ ಆಯಿಲ್ ಇರ್ಬೋದು, ಸನ್ಫ್ಲವರ್ ಆಯಿಲು, ಅದಲ್ದೇ ಇದು DDGS ಅಂತ ಬರುತ್ತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹಾಂ ಹಾಂ ಹ್ಞೂ ಸರ್.
ಎಲ್ಲ ಐಟಮ್ಸ್ ಸೇರಿ ನಿಯರ್ಲಿ 36ರಿಂದ 40% ಪ್ರೋಟೀನ್ ಬರಂಗ, ನಾವು 40% ಪ್ರೋಟೀನ್ ಬರಂಗ ಫುಡ್ ರೆಡಿ ಮಾಡಿದೀವಿ.
ಹಾಂ ಸರ್. 30ರಿಂದ 40 ಸರ್. ಹ್ಞೂ ಸರ್. ಅಂದ್ರೆ ರೆಡಿಮೇಡ್ ಫುಡ್ ಸರ್ ಇದು ಒಟ್ಟು ಎಲ್ಲ ಹೆಂಗ್
ಹಾ, ಎಲ್ಲ ಇರ್ತೈತಿ. ಮೇನ್ ಏನಪ್ಪಾ ಅಂತಂದ್ರೆ ಪ್ರೋಟೀನ್ ಹಾಕೋದ್ ಮೇನ್ ಉದ್ದೇಶ ಏನಪ್ಪಾ ಅಂದ್ರೆ, ನೀವು ನೋಡಿರ್ತೀರಿ ಜಿಮ್ಗೆಲ್ಲ ಹೋಗೋ ಮುಂದೆ ಬಾಡಿ ಬಿಲ್ಡರ್ ಇರ್ತಾರಲ್ಲ, ಅವರೆಲ್ಲ ಹೈ ಪ್ರೋಟೀನ್ ಕಂಟೆಂಟ್ ತೋರೋದ್ರಿಂದ ಬಾಡಿ ಚೆನ್ನಾಗಿ ಬರ್ತಾ ಇರ್ತೈತೆ ಅವ್ರದ್ದು.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ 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 ಹಾಂ
ಅದನ್ನ ಉದ್ದೇಶ ಇಟ್ಟುಕೊಂಡು ಅವ್ರ ಡಾಕ್ಟರ್ ಸಲಹೆ ಮೇರೆಗೆ, ಪಶು ವೈದ್ಯಕೀಯ ಡಾಕ್ಟರ್ ಸಲಹೆ ಮೇರೆಗೆ ಈ ಫುಡ್ ಅನ್ನು ರೆಡಿ ಮಾಡಿದೀವಿ.
ಹಾಂ ಸರ್. ಈ ಫುಡ್ನಾಗ ಏನೇನು ಇರ್ತಂತ sir?
Main high content protein ಇದೆ, 40% ಪ್ರೋಟೀನ್ ಇದೆ, ಒಂದು 7 to 8% oil ಇದೆ, ಮತ್ತೆ 14ರಿಂದ 15% ಶುಗರ್ ಕಂಟೆಂಟ್ ಇದೆ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇದೆಲ್ಲ ಸೇರಿಸಿ ಅಮೈನೋ ಆಸಿಡ್ಸ್ ಹಾಕಿದ್ದೀವಿ.
ಹ್ಞೂ ಸರ್.
ಮತ್ತೆ ಮತ್ತೆ ವಿಟಮಿನ್ಸ್ ಹಾಕಿದೀವಿ, ಮಿನರಲ್ ಮಿಕ್ಸರ್ ಇದೆ, ಇದೆಲ್ಲ ಸೇರಿ ಫುಡ್ ರೆಡಿ ಮಾಡಿದೀವಿ.
ಹಾಂ ಹಾಂ ಹಾಂ
ರೈತರಿಗೆ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದೀವಿ. ನಾವು ನಮ್ಮ ನಮ್ಮ ಸಲುವಾಗಿ ಮಾಡ್ಕೊಂಡಿದ್ವಿ ಆಕ್ಚುಲಿ, ಬಟ್ ಸಾಕಷ್ಟು ಡಿಮ್ಯಾಂಡ್ ಬಂದಿರೋದ್ರಿಂದ ನಮ್ಮ ಜೊತೆನೆ ರೈತರಿಗೆ ಕೂಡ ಮಾಡ್ತಾ ಇದೀವಿ.
ಹ್ಞೂ ಸರ್. ಹಾಂ. ಅಂದ್ರೆ ಸರ್ ಮೊದ್ಲ ನಿಮ್ಮ ಕುರಿ ಸಾಕಾಣಿಕೆ ಮತ್ತು ಟಗರು ಸಾಕಾಣಿಕೆಗೆ ಈ ಫುಡ್ ಬಳಸ್ತಿದ್ರಿ ಸರ್?
ಹೌದೌದು, ಹಾ, ಬಳಸ್ಕೊಂಡು ನಾವು ಅದ್ರ ಬಗ್ಗೆ ಬಳಸ್ಕೊಂಡೇನೆ ನಮ್ಮಲ್ಲಿ ರಿಸಲ್ಟ್ ಬಂದ ಮೇಲೆನೆ ಬೇರೆ ಕೊಡಕ್ ಸ್ಟಾರ್ಟ್ ಮಾಡ್ತಿದೀವಿ.
ಹ್ಮ್ ಹ್ಮ್ ಈಗ ಅದು ಏನಂತಾರೆ? ಹಾಂ ಸರ್. ಹಾಂ ಸರ್.
ಸುತ್ತಮುತ್ತ ರೈತರೆಲ್ಲ ಕೇಳ್ತಾ ಇದಾರೆ, ಹಂಗಾಗಿ ಪ್ರೊಡಕ್ಷನ್ ಜಾಸ್ತಿ ಮಾಡ್ಕೊಂಡು ಮಾಡ್ತಾ ಇದೀವಿ.
ಹ್ಞೂ ಸರ್. ಹಾಂ ಸರ್, 50 ಕೆಜಿ ಪ್ಯಾಕೆಟ್ ಎಲ್ಲ?
25 ಕೆಜಿ ಮತ್ತೆ 50 ಕೆಜಿ ಎರಡು ಪ್ಯಾಕೆಟ್ ಅಲ್ಲಿ ಸಿಗ್ತಾ ಇದೆ.
ಹಾಂ, ಒಂದು 25 ಕೆಜಿದು ಸಿಗುತ್ತೆ ಸರ್?
50 ಕೆಜಿ ಸಿಗುತ್ತೆ.
ಹಾಂ ಹಾಂ
ರೈತರು ತಮ್ಮ ರಿಕ್ವೈರ್ಮೆಂಟ್ ಬೇಕಾದಂಗ ಆರ್ಡರ್ ಮಾಡ್ಬೋದು.
ಹಾಂ ಹಾಂ ಸರ್.
ಅದಲ್ದೇ ನಾವು ಸೈಲೇಜ್ ಮಾಡ್ತಾ ಇದೀವಿ.
ಹ್ಞೂ ಸರ್.
ಸುಮಾರು 2ರಿಂದ 3 ವರ್ಷದಿಂದ ಸೈಲೇಜ್ ಮಾಡ್ತಾ ಇದೀವಿ.
ಸೈಲೇಜ್ ಸರ್.
ಸೈಲೇಜ್ ಅದಕ್ಕೆ ಇನ್ನೊಂದು ವಿಡಿಯೋ ಕೊಡ್ತೀನಿ ನಿಮಗೆ.
ಹಾಂ ಸರ್. ಹಾಂ ಸರ್.
ಆ ಸೈಲೇಜ್ ಅಲ್ಲಿ ಮೆಕ್ಕೆಜೋಳ 70ರಿಂದ 75 ದಿವಸ ಇದ್ದಾಗ ಹಾಲ್ಗಾಳಿದ್ದ ಬಂದು ಕಟ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಕಟ್ ಮಾಡಿ ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿ 60ರಿಂದ 65 ಕೆಜಿ ಸೈಲೇಜ್ ಇರ್ತೈತಿ.
ಹಾಂ ಸರ್. ಹಾಂ ಸರ್.
ಅದನ್ನು ಕೂಡ ಒಂದು 45 ದಿವಸ ಕಳಿಸಿ ರೈತರಿಗೆ ಕೊಡ್ತಾ ಇದೀವಿ.
ಹ್ಞೂ
ನಮ್ಗೆ ಕುರಿ ಮತ್ತು ಮೇಕೆ ಅಲ್ದೇನೆ ಡೈರಿ ಅನಿಮಲ್ ಕೂಡ ನಾವು ಅದನ್ನ ಕೊಡ್ತಾ ಇದೀವಿ.
ಹಾಂ ಹಾಂ.
ಸ್ವಲ್ಪ ಸೈಲೇಜ್ ತೋರಿಸ್ತೀನಿ ನಿಮಗೆ.
ಈ ಸೈಲೇಜ್ ಸರ್.
ಸೈಲೇಜ್ ಸ್ವಲ್ಪ ಚೀಲ ತೋರಿಸ್ತೀನಿ ಅದು.
ಹಾಂ ಸರ್. ಈಗ ಈ ಒಂದು 25 ಕೆಜಿ ಅದು ಸರ್, ಈಗ ಒಂದು 50 ಕೆಜಿ ಪ್ಯಾಕೆಟ್ ಮಾಡ್ರಿ ಸರ್.
ಹಾ, ಹೌದು,
ಈ 25 ಕೆಜಿ ಪ್ಯಾಕೆಟ್ ರೈತರಿಗೆ ಯಾವ ಥರ ಸಿಗುತ್ತೆ ಸರ್?
25 ಕೆಜಿ ಪ್ಯಾಕೆಟ್ ಒಂದೊಂದು ಪ್ಯಾಕೆಟ್ ತಗೊಂಡು ರೈತರಿಗೆ 950 ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗುತ್ತೆ.
ಹ್ಞೂ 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 ಸರ್.
25 ಕೆಜಿ. 50 ಕೆಜಿ ತಗೊಂಡ್ರೆ 1800 ರೂಪಾಯಿ ಸಿಗ್ತಾ ಇದೆ.
ಹ್ಞೂ ಸರ್.
ಅದೇ ಒಂದು ಟನ್ ಅಥವಾ ಒಂದು 10 ಕ್ವಿಂಟಲ್ ತನಕ ಆರ್ಡರ್ ಮಾಡಿದ್ರೆ 36,000 ರೂಪಾಯಿಗೆ ಒಂದು ಟನ್ ಕೊಡ್ತಾ ಇದೀವಿ.
ಹ್ಞೂ ಸರ್. ಹಾಂ ಹಾಂ
ಆ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ ರೈತರಿಗೆ.
ಸರ್.
ಇದೇನಿದ್ರು ಎಕ್ಸ್ ಕೊಪ್ಪಳ, ಅವರು ಕೊಪ್ಪಳದಿಂದಾನೇ ತಗೋಬೇಕಾಗತ್ತೆ ರೈತರು.
ಹ್ಞೂ ಸರ್. ಹ್ಞೂ ಸರ್.
ಎಕ್ಸ್ ಕೊಪ್ಪಳ ರೇಟಲ್ಲಿ ಕೊಡ್ತಾ ಇದೀವಿ.
ಹ್ಞೂ ಸರ್.
ಇದು ಸೈಲೇಜ್ ನೋಡ್ರಿ, ನಮ್ಮ ಹೊಲ್ದಾಗೆ ಮಾಡಿದ್ದು.
ಸೈಲೇಜ್ ಸರ್. ಒಂದು ಸೈಲೇಜ್ ಸರ್, ಇದು ಏನೇನು ಹಾಕಿರ್ತೀರಿ ಸರ್, ಏನು?
ಸೈಲೇಜ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡೋಣ.
ಹ್ಞೂ ಸರ್.
ಮೇನ್ಲಿ ಏನಪ್ಪಾ ಅಂತಂದ್ರೆ ನಾವು ಮೆಕ್ಕೆಜೋಳನ ಹಾಲ್ಗಳಿದ್ದಾಗೆ 70ರಿಂದ 75 ದಿವಸ ಬಂದು ಕಟ್ ಮಾಡಿ ಅದಕ್ಕೆ ಬೇಕಾದಂತ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ ಅಂತ ಇರುತ್ತೆ, ಅದನ್ನೊಂದು ಎಣ ಮಾಡ್ತೀವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಬೆಲ್ಲ ಹಾಕ್ತಿವಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಪೀಸ್ ಎಲ್ಲ ಮಾಡಿ ಕಳಿಸಕ್ಕೆ 45 ದಿವಸ ಇಡ್ತೀವಿ.
ಹ್ಞೂ ಸರ್. ಹ್ಞೂ ಸರ್. ಹಾಂ
45 ದಿವಸ ಆಗಿಂದ ನಾವು ಇನ್ನು ಎಲ್ಲಾ ಪಶುಗಳಿಗೆ ಕೊಡ್ಬೋದು.
ಹಾಂ
ಡೈರಿ ಅನಿಮಲ್ಸಿಗೆ ಕೊಟ್ಟರೆ ಹಾಲು ಕಂಟೆಂಟ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಸರ್.
ನಮ್ಮ ಇವ್ರಿಗೆ ಪಶು ಮತ್ತು ಕುರಿ ಮತ್ತೆ ಮೇಕೆ ಕೊಟ್ರೆ ಅವು ಚೆನ್ನಾಗಿ ತಿಂತಾವು.
ಹ್ಞೂ ಸರ್.
ಮೇನ್ಲಿ ಚೆನ್ನಾಗಿ ತಿನ್ನೋದ್ರಿಂದ ಇದರಲ್ಲಿ ಕೂಡ ಹೈಯೆಸ್ಟ್ ಪ್ರೋಟೀನ್ ಇರ್ತೈತಿ, ಸ್ಟಾರ್ಚ್ ಕಂಟೆಂಟ್ ಚೆನ್ನಾಗಿರ್ತೈತಿ.
ಹಾಂ ಹಾಂ ಹಾಂ
ಅದು ಇನ್ನೊಂದು ವಿಡಿಯೋ ಮಾಡ್ತೀವಲ್ಲ, ಅವಾಗೆಲ್ಲ ನಿಮ್ಗೆ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೇನೆ.
ಹ್ಞೂ ಸರ್. ಈಗ ಸರ್, ಈಗ ನಮ್ಗ ಈ ಟಗರು ಸಾಕಾಣಿಕೆ ಮಾಡುವಂತಾರ ಸರ್, ಮನೆಯಲ್ಲೇ ಮಾಡ್ತಿರ್ತಾರ ಸುಮಾರು ಎಷ್ಟೋ ಜನ ರೈತರು ಸರ್.
ಹಾಂ
ಒಂದು ಎರಡು ಸಾಕಾಣಿಕೆ ಮಾಡ್ತಾರ. ಈಗ ಎಷ್ಟೋ ಜನ 20, 25 ಸಾಕಾಣಿಕೆ ಮಾಡ್ತಾರ ಸರ್.
ಹಾಂ
ಈ ತರ ನೀವು ನೋಡ್ರಿ ಸರ್, ಈ ಸಾಕಿದ್ದು ಟಗರು ಒಳ್ಳೆ ಸ್ಟ್ರಾಂಗ್ ಐತೆ ಸರ್.
ಹೌದು ಹೌದು. ಈಗ ಮೇನ್ ಏನಪ್ಪಾ ಅಂದ್ರೆ ಇದು ರೈತರಿಗೆ ಏನಾಗೈತಿ, ಸೆಕೆಂಡರಿ ಕಸಬಾಗಿದೆ. ರೈತರಿಗೆ ಮೇನ್ ಏನೋ ಕೆಲಸ ಇರ್ತೈತಿ, ಹೊಲದಾಗ ಸಾಕಷ್ಟು ಕೆಲಸ ಇರ್ತಾವು, ಹಗಲೆಲ್ಲ ಅದು ಫುಡ್ ತಂದು ಇಡಕ್ ಆಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತ ಟೈಮ್ನಾಗ ಸೈಲೇಜ್ ತಗೊಂಡೋಗಿ ಇಟ್ಕೊಂಡ್ಬಿಟ್ರೆ ಬೇಕಾದ ಮನ್ಯಾಗ ಆತ ಎಲ್ಲೇ ಊರಿಗೆ ಅರ್ಜೆಂಟ್ ಹೋಗೋದಿರ್ತೈತಿ, ಅಂತ ಟೈಮ್ನಾಗ ಇಂಥ ಸೈಲೇಜ್ ಹಾಕೊಂಡು ಆತ ಒಂದಿನ ಎರಡು ದಿನ ಮೇಂಟೈನ್ ಮಾಡ್ಬೋದು.
ಹ್ಞೂ ಸರ್. ಹ್ಮ್
ದಿನ ಹಾಕಿದ್ರು ಪರವಾಗಿಲ್ಲ, ಅದನ್ನು ಕೂಡ ಮೇಂಟೈನ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಞೂ ಹ್ಮ್ ಹ್ಞೂ ಹ್ಞೂ
ಅದ್ರ ಜೊತೆ ಈ ಫುಡ್ ಹಾಕೋದ್ರಿಂದ, ಕುರಿ ಫುಡ್ ಹಾಕೋದ್ರಿಂದ ಪ್ರೋಟೀನ್ ಕಂಟೆಂಟ್ ಚೆನ್ನಾಗಿರೋದ್ರಿಂದ ನಾವು 2 ತಿಂಗಳ 3 ತಿಂಗಳ ಮರಿಗೆ ಸ್ಟಾರ್ಟ್ ಮಾಡ್ಬೋದು.
ಹ್ಞೂ
100 ಗ್ರಾಮು ಪ್ರತಿ ದಿವಸಕ್ಕೆ ಕೊಟ್ಕೊಂತ ಹೋಗ್ಬೋದು. ಪ್ರತಿ ಒಂದೊಂದು ವಾರಕ್ಕೆ 55 ಗ್ರಾಮ್, 10, 15ರಿಂದ 20 ಗ್ರಾಮ್ ಜಾಸ್ತಿ ಮಾಡ್ಕೊಂತ ಹೋಗ್ಬೋದು.
ಸರ್, ಸೈಲೇಜ್ ಫುಡ್ ಐತ್ರಿ ಸರ, ಪಶು ಆಹಾರ ಪ್ರತಿನಿತ್ಯ ಯಾವ ಥರ ಕೊಡ್ಬೇಕಂದ್ರೆ ಸರ್?
ಹಾ, ಈಗ ಸೈಲೇಜು ದಿನಕ್ಕೆ ಅರ್ಧ ಕೆಜಿ ಕೊಟ್ರೆ ಸಾಕು ಒಂದು ಕುರಿ ಅಥವಾ ಮೇಕೆಗೆ.
ಹ್ಞೂ ಸರ್, ಅರ್ಧ ಕೆಜಿ ಸಾಕು
ಅರ್ಧ ಕೆಜಿ ಸ್ಟಾರ್ಟಿಂಗು ಒಂದು ಪಾವು ಕೆಜಿಯಿಂದ ಸ್ಟಾರ್ಟ್ ಮಾಡಬೇಕು.
ಹ್ಞೂ ಸರ್.
ಅದ್ರ ಹೆಂಗೆ ಹೆಂಗೆ ತಿಂತತಿ ನೋಡ್ಕೊಂಡು ಫಸ್ಟ್ ಒಂದ್ 2 ದಿನ ತಿನ್ನಂಗಿಲ್ಲ, ಅದಕ್ಕೆ ಅಡ್ಜಸ್ಟ್ ಆಗಲ್ಲ.
ಹಾಂ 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 ಹಾಂ
ಒಂದ್ಸತಿ ಅದು ರುಚಿ ಕಾಣ್ತಪ್ಪ ಅಂತಂದ್ರೆ ಅದು ಎಲ್ಲಿದ್ರು ಬಂದು ತಿನ್ನುತ್ತೆ ಅದನ್ನ.
ಹಾಂ
ನಾವು ಬೇರೆ ಏನು ಫುಡ್ ಕೊಡ್ತೀವಲ್ಲ, ನಾವು ಮೇವು ಕೊಡ್ತಿರ್ತೀವಲ್ಲ, ಅದ್ರ ಜೊತೆ ಇದನ್ನು ಒಂದ್ ಹೊತ್ತಿ ಕೊಡ್ಬೋದು.
ಹಾಂ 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 ಸರ್.
ಇದು ಬಿಟ್ರೆ ನಾವೇನು ಕುರಿ ಫುಡ್ ಏನ್ ಮಾಡ್ತಾ ಇದೀವಲ್ಲ, ಇದನ್ನು ದಿನಕ್ಕೆ ಒಂದ್ ಸತಿ ಅಥವಾ 2 ಸತಿ ಕೊಡ್ಬೋದು.
ಹ್ಞೂ ಸರ್. ಹಾಂ ಸರ್. ಇದು ಸರ್, ಇದು ಎಷ್ಟು ಕೊಡ್ಬೇಕು ಸರ್ ಒಂದು ಕುರಿಗೆ?
ಹಾ, ಇದು ಸ್ಟಾರ್ಟ್ ಮಾಡೋ ಮುಂದೆ ಒಂದು 100 ಗ್ರಾಮ್ ಒಂದು ಕುರಿ ಅಥವಾ ಮೇಕೆ ಕೊಡ್ಬೇಕಾಗತ್ತೆ ಒಂದ್ ದಿವ್ಸಕ್ಕೆ.
ಹಾಂ ಸರ್. ಹಾಂ ಸರ್.
ಅದು ಹೆಂಗ ದೊಡ್ಡದ ಬೆಳ್ಕಂತ ಹೋಗ್ತಿರ್ತೈತಲ್ಲ, ಒಂದು ನಮ್ಮ ಮೇಕೆನ ಯೂಶಲಿ 3ರಿಂದ 4 ತಿಂಗಳ ಸಾಕ್ತಿವಿ ನಾವು.
ಹ್ಞೂ ಸರ್. ಹಾಂ ಸರ್.
3ರಿಂದ 4 ತಿಂಗಳ ಸಾಕಾದ್ರಾಗನ ಅರ್ಧ ಕೆಜಿ ತನಕ ನಾವು ಗ್ರಾಜುವಲಿ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೋದು.
ಅರ್ಧ ಕೆಜಿ ಕೊಡ್ಬೇಕು ಸರ್.
ಅರ್ಧ ಕೆಜಿ ಲಾಸ್ಟ್ಗೆ ನಾವು 4 ತಿಂಗಳ ಮರಿ ಐತಪ್ಪ ಅಂತಂದ್ರೆ ಆ ಟೈಮ್ನಾಗ ಅರ್ಧ ಕೆಜಿ ತನಕ ಕೊಡ್ಬೋದು.
ಹಾಂ ಹಾಂ ಸರ್. ಈಗ ಯಾಕಂದ್ರೆ ಎಲ್ಲ ರೈತರಾಗಿರ್ಬೋದು ಸರ್, ವ್ಯಾಪಾರ ಮಾಡೋರಾಗಿರ್ಬೋದು, ಎಲ್ಲದೂ ಒಂದು ಲೆಕ್ಕಾಚಾರ ಇರುತ್ತೆ ಸರ್.
ಹೌದು ಹೌದು ಹೌದು.
ಈಗ ಒಬ್ರು ಏನ್ ಮಾಡ್ತಾರಂದ್ರ ಸರ, ಈ ಟಗರು ಸಾಕಾಣಿಕೆ ಸರ, ಒಂದು 3 ತಿಂಗಳ ಕಟ್ಟಿ ಇಟ್ಟು ಸಾಕಿ ಮಾರ್ಕೆಟ್ ಕೊಟ್ಟು ಬಿಡ್ತಾರೆ ಸರ್.
ಹ್ಮ್ ಹ್ಮ್ ಹೌದು ಹೌದು.
ಅಂತ ಸಂದರ್ಭದಲ್ಲಿ ಈ ಪಶು ಆಹಾರ ಯಾವ ತರ ಅವ್ರಿಗೆ ಯೂಸ್ ಆಗುತ್ತೆ ಸರ್?
ಹಾ, ಈಗ ನಮ್ದು ಬರೇ ಟಗರು ಫುಡ್ ಒಂದೇ ಹಿಡ್ಕೊಂಡ್ರೆ ಅವ್ರ ರೈತನಿಗೆ ಒಂದ್ 4 ತಿಂಗಳ ಏನಾದ್ರು ಯೂಸ್ ಮಾಡಿದ್ರೆ ನಾನು ಅವರೇಜ್ 1500ರಿಂದ 2000 ತನಕ ಖರ್ಚು ಬರ್ತಾರೆ ರೈತನಿಗೆ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಹಾಂ ಸರ್.
ಅದು ಒಂದ್ ಬರೇ ಇದು ಪಶುಆಹಾರ ಕೊಟ್ರೆ, ಟಗರು ಬ್ರ್ಯಾಂಡ್ ಪಶುಆಹಾರ ಕೊಟ್ರೆ 1500ರಿಂದ 2000 ರೂಪಾಯಿ ಖರ್ಚು ಬರ್ತದೆ ರೈತನಿಗೆ.
ಹಾಂ ಹಾಂ ಸರ್. ಹಾಂ ಸರ್.
ಆಮೇಲೆ ಸೈಲೇಜ್ ಕೂಡ ಕೊಡ್ಬೋದು.
ಹಾಂ ಸರ್.
ಸೈಲೇಜು 60 ಕೆಜಿ ಬ್ಯಾಗ್ ಬರ್ತೈತಿ.
ಹ್ಞೂ ಸರ್.
7.5 ರೂಪಾಯಿ ನಮ್ಮ ಹತ್ರ ಸ್ಪಾಟಲ್ಲಿ ಸಿಗ್ತಾ ಇದೆ ಒಂದು ಕೆಜಿಗೆ.
ಹಾಂ ಹಾಂ ಸರ್.
ಆ ರೇಟಲ್ಲಿ ನಾವು ಕೊಡ್ತಾ ಇದ್ದೀವಿ.
ಹಾಂ ಸರ್.
ಅದನ್ನು ಕೂಡ ರಿಕ್ವೈರ್ಮೆಂಟ್ ತಕ್ಕಂಗೆ ಈಗ ನಾವು ಅರ್ಧ ಕೆ ಜಿಯಿಂದ 1 ಕೆಜಿ ಒಂದ್ ದಿವಸ ಕೊಡ್ಬೋದು.
ಹ್ಞೂ ಹಾಂ ಹಾಂ
ಅದು ಒಂದು 500ರಿಂದ 800 ತನಕ ಖರ್ಚು ಬರುತ್ತೆ.
ಹಾಂ
ಇದು ಎಲ್ಲ ಡಿಪೆಂಡ್ಸ್ ಅಂದ್ರೆ ನಮ್ಮ ಎನಿಮಲ್ ಸೈಜ್.
ಹಾಂ
ನಾವು 3 ಕೆಜಿ 3 ತಿಂಗಳು ತಂದೆವು, 6 ತಿಂಗಳು ತಂದೆವು, ಏನೋ ಒಂದ್ ವರ್ಷದ ಮರಿ ಇದಾವು, ಅದ್ರ ಪ್ರಕಾರ ಕೊಡಬೇಕು.
ಹಾಂ
ಇದ್ರ ಜೊತೆ ಒಣ ಹುಲ್ಲು ಕೂಡ ಕೊಡ್ಬೋದು.
ಓ ಅದ್ರ ಹ್ಞೂ
ನಾವು ತೊಗರಿ ಇದಿರ್ಬೋದು, ತೊಗರಿ ಹೊಟ್ಟು, ಕಡಲೆ ಹೊಟ್ಟು, ಶೇಂಗಾ ಹೊಟ್ಟು.
ಒಟ್ಟು ಕಡಲೆ ಒಟ್ಟು, ಉಳ್ಳಾಗಡ್ಡೆ ಒಟ್ಟು.
ಶೇಂಗಾ ಹೊಟ್ಟು ಬಹಳ ಕಾಸ್ಟ್ಲಿ ಆಗಿದೆ, ಬಟ್ ಅಂದ್ರೂ ಪರವಾಗಿಲ್ಲ, ಒಂದ್ ಸತಿ ನಮ್ಗೆ ಕಡಿಮೆ ಸಿಕ್ಕಾಗ ಅದನ್ನ ಹಾಕ್ಬೋದು.
ಹಾಂ ಸರ್. ಹಾಂ
ಅದು ಇಲ್ಲಪ್ಪ ಅಂತಂದ್ರೆ ತೊಗರಿ ಹೊಟ್ಟು ಮತ್ತೆ ಕಡಲೆ ಹೊಟ್ಟು, ಅದಲ್ದಾನೆ ಒಣದು ಏನಾದ್ರು ಪದಾರ್ಥ ಇರ್ತಂದ್ರೆ ನಮ್ಮ ಹೊಲದಲ್ಲಿ ಅದನ್ನ ತಗೊಂಡು ಕುರಿಗಳನ್ನ ನಾವು ಬೆಳೆಸ್ಬೋದು.
ಹಾಂ ಸರ್. ಬೆಳೆಸ್ಬೋದಲ್ಲ ಸರ್.
ಸರ್, ಹಂಗಂದ್ರೆ ಇದು ಒಂದು ಒಳ್ಳೆ ಫುಡ್ ಅಂತೀರಾ ಸರ್ ರೈತರಿಗೆ? ಈಗ
ಮೇನ್ ಏನಪ್ಪಾ ಅಂದ್ರೆ ಪ್ರೋಟೀನ್ ಕಂಟೆಂಟ್ ಬಹಳ ಜಾಸ್ತಿ ಇದೆ. 46% ತನಕ ಪ್ರೋಟೀನ್ ಕಂಟೆಂಟ್ ಇದೆ.
ಹ್ಞೂ
ಅದಲ್ಲದೆ ಶುಗರ್ ಏನ ಸ್ಟಾರ್ಚ್ ಅಂತ ಏನ್ ಹೇಳ್ತೀವಲ್ಲ, ಬಾಡಿಗೆ ಎನರ್ಜಿ ಬೇಕಲ್ಲ, ಪ್ರೋಟೀನ್ ಮಸಲ್ ಬಿಲ್ಡಪ್ಗೆ, ಮೇನ್ ಮಸಲ್ ಬಿಲ್ಡಪ್ಗೆ ಪ್ರೋಟೀನ್ ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಎರಡನೇದು ನಮ್ಗೆ ಡೈಲಿ ಕನ್ಸಂಪ್ಷನ್ಸ್ ಫುಡ್ ರಿಕ್ವೈರ್ಮೆಂಟ್ಗೆ ಅಥವಾ ಎನರ್ಜಿ ರಿಕ್ವೈರ್ಮೆಂಟ್ಗೆ ಸ್ಟಾರ್ಚ್ ಬೇಕಾಗತ್ತೆ. ಎರಡು ಕಾಂಬಿನೇಷನ್ ಇದೆ.
ಹ್ಞೂ
ಆಮೇಲೆ ಮೂರನೇದು ಏನಪ್ಪ ಅಂತಂದ್ರೆ ಮಿನರಲ್ ಮಿಕ್ಸರ್, ಅದು ಬೇಕಾದಂಥ ಮಿನರಲ್ ಮಿಕ್ಸರ್ ಇದೆ, ಅಮೈನೋ ಆಸಿಡ್ಸ್ ಇದೆ, ಮತ್ತೆ ಆಯಿಲ್ ಕಂಟೆಂಟ್ ಇದೆ.
ಹ್ಞೂ
ಹಂಗಾಗಿ ಇದು ಸಂಪೂರ್ಣ ಫುಡ್ ಅಂತ ಹೇಳ್ಬೋದು.
ಇದು ಒಂದು
ಒಂದು ಎನಿಮಲ್ಗೆ ಗ್ರೋತ್ಗೆ ಒಂದು ಸಂಪೂರ್ಣ ಫುಡ್ ಅಂತ ಹೇಳ್ಬೋದು.
ಸರ್, ಇದು ಬರೀ ಟಗರು, ಕುರಿ ಮತ್ತೆ ಯಾವ ಪ್ರಾಣಿಗೆ ಬರ್ಬೋದು?
ಎಲ್ಲ ಡೈರಿ ಅನಿಮಲ್ಸ್ ಕೂಡ ಕೊಡ್ಬೋದು. ಯಾವ್ದಾದ್ರು ಹಾಲು ಹಿಂಡಂತ ಆಕಳ ಇರ್ಬೋದು, ಮತ್ತೆ ನಮ್ದು ಎಮ್ಮೆ ಇರ್ಬೋದು, ಎಮ್ಮೆ ಇರ್ಬೋದು, ಹಸು ಆಗಿರ್ಬೋದು, ಟಗರು ಆಗಿರ್ಬೋದು, ಕುರಿ ಆಗೋದು, ಅದಕ್ಕೆಲ್ಲ ಕೊಡ್ಬೋದು ನಾವು.
ಎಮ್ಮೆ ಆಗಿರ್ಬೋದು ಸರ್, ಹಸು ಆಗಿರ್ಬೋದು, ಟಗರ್ ಆಗಿರ್ಬೋದು, ಕುರಿ ಆಗಿರ್ಬೋದು.
ಮೇನ್ ಏನಪ್ಪಾ ಅಂತಂದ್ರೆ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಹೋಗೋದ್ರಿಂದ ಎನಿಮಲ್ ಹೆಲ್ದಿ ಇರ್ತತೆ.
ಅಂದ್ರೆ ಹ್ಮ್ ಹ್ಮ್
ಆಯಿಲ್ ಕಂಟೆಂಟ್ ಚೆನ್ನಾಗಿರೋದ್ರಿಂದ, ಪ್ರೋಟೀನ್ ಇರೋದ್ರಿಂದ ನಮ್ದು ಎನಿಮಲ್ದ ಏನಾಕತ್ತಪ್ಪ ಅಂದ್ರೆ ಏನಂತಾರೆ, ಹಾಲು ಇಳುವರಿ ಜಾಸ್ತಿ ಆಗ್ತತೆ ದೊಡ್ಡ ಎನಿಮಲ್ಸ್ ಕೊಟ್ಟಾಗ, ಹಾಲು ಇನ್ನೊಂದು ಎನಿಮಲ್ ಕೊಟ್ಟಾಗ.
ಹ್ಮ್ ಹ್ಮ್
ಇವಕ್ಕ ಕೊಟ್ಟಾಗ ಏನಾಗ್ಬಿಡ್ತೈತಿ, ನಮ್ದು ಫ್ಯಾಟ್ ಕಂಟೆಂಟ್ ಜಾಸ್ತಿ, ಫ್ಯಾಟಿ ಅಂತ ಹೇಳ್ತಲ್ಲ, ಫ್ಯಾಟ್ನೆಸ್ ಜಾಸ್ತಿ ಆಗೋದ್ರಿಂದ ಮಸಲ್ ಡೆವಲಪ್ಮೆಂಟ್ ಚೆನ್ನಾಗ್ ಆಕತಿ.
ಹ್ಮ್
ಮಸಲ್ ಡೆವಲಪ್ಮೆಂಟ್ ಮರಿ ಚಲೋ ಬರ್ತಾವ,
ಮರಿ ಚಲೋ ಬರುತ್ತೆ ಸರ್, ಒಳ್ಳೆ ರೇಟನ್ನು ಮಾರಾಟ ಆಗ್ತದೆ ಸರ್ ಮಾರ್ಕೆಟ್ನಾಗ ಸರ್.
ರೇಟಾಗಿ ಮಾರಾಟ ಆಗ್ತದೆ.
ನೋಡಿ ಸ್ನೇಹಿತರೆ, ಇವತ್ತು ಎಷ್ಟೋ ಜನ ರೈತರಾಗಿರ್ಬೋದು ಅಥವಾ ಯಾವ್ದೋ ಒಂದು ಕಾಲೇಜ್ಗೆ ಹೋಗ್ತಿರ್ತಾನ, ಆ ಹುಡುಗನು ಬಂದು ಒಂದಷ್ಟು ಕುರಿ ಮರಿ ಸಾಕ್ಬೇಕು, ಟಗರ್ ಮರಿ ಸಾಕ್ಬೇಕು, ಸ್ವಲ್ಪ ಆದಾಯ ಮಾಡ್ಕೋಬೇಕು, ನನ್ನ ಎಜುಕೇಶನ್ ಏನೋ ಆಗುತ್ತಾ ಅಂತಂತ ಎಷ್ಟೋ ಜನ ಪಡುವಂತರು ನಾವು ಸಾಕಷ್ಟು ಜನ ನೋಡೀನಿ. ಹಾಗ ರೈತರನ್ನ ನಾವು ಸಾಕಾಣಿಕೆ ಮಾಡ್ಬೇಕಂತಿರ್ತಾರ. ಒಂದೊಂದ್ ಸಂದರ್ಭ ಒತ್ತಡದಲ್ಲಿ ಅವ್ರಿಗೆ ಅದಕ್ಕೆ ಮೇವು ಕೊಡ್ಬೇಕಾದ್ರ, ಆಹಾರ ಕೊಡ್ಬೇಕಾದ್ರೆ ಸ್ವಲ್ಪ ತೊಂದರೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಮ್ಗೆ ಒಂದಿಷ್ಟು ರೆಡಿಮೇಡ್ ಆಹಾರ ಬೇಕು ಅಂತ ಅನ್ನೋರು ಅದಾರ. ಅಂತವ್ರಿಗೆ ಒಂದು ಒಳ್ಳೆ ಗುಣಮಟ್ಟದ ಆಹಾರ ಅಂತಂತ ಹೇಳ್ಬೋದು ಈ ಪಶು ಆಹಾರ. ನೀವೇನಾರು ಸಂಪರ್ಕ ಮಾಡ್ಬೇಕಂದ್ರ ವರ್ಷ ಅಗ್ರೋ ಸೆಂಟರ್ ಕೊಪ್ಪಳ ಇಲ್ಲಿ ಬಂದ್ ಭೇಟಿ ಆದ್ರೆ ನಿಮ್ಗೆ ಇದು ಮಾಹಿತಿ ಸಿಗುತ್ತೆ. ಅವ್ರು ಇಲ್ಲಪ್ಪ ಅಂದ್ರೆ ನೀವು ಅವ್ರ ಫೋನ್ ನಂಬರ್ ನಾನು ಇದನ್ನ ಡಿಸ್ಪ್ಲೇ ಮಾಡ್ತೀನಿ. ಅವ್ರ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಯಾವ ತರ ನೀವು ಪಶು ಆಹಾರ ತಗೋಬಹುದು ಮತ್ತು ಅದಕ್ಕೆ ಯಾವ ತರ ಕೊಡ್ಬೋದು ಅಂತ ಹೇಳ್ತಾರೆ. ಹಂಗೆ ಸೈಲೇಜ್ ಫುಡ್ ನೀವು ನೋಡ್ತಾ ಇರ್ಬೋದು, ಅದು ಕೂಡ ಅವ್ರ ಕಡೆ ಸಿಗುತ್ತೆ. ಅಂದ್ರೆ ನಾವು ಒಂದಿಷ್ಟು ಹಸಿ ಮೇವು ಕೊಡಕ್ ಆಗ್ತಿರಲ್ಲ ಒಂದೊಂದು ಸಂದರ್ಭದಲ್ಲಿ. ಅಂತ ಸಂದರ್ಭದಲ್ಲಿ ಈ ಟಗರ್ ಸಾಕಾಣಿಕೆ ಆಗಿರ್ಬೋದು, ಆಕಳಾಗಿರ್ಬೋದು, ಎಮ್ಮೆ ಆಗಿರ್ಬೋದು, ಬೇರೆ ಬೇರೆ ನಾವು ಯಾವುದೇ ಇರಲಿ ಅಂತ ಪಶು ಆಹಾರಕ್ಕೆ ಒಂದು ಏಳು ಮಾಡಿಸಿದಂತ ಒಂದು ಸೈಲೇಜ್ ಫುಡ್ ಅಂತಾನೆ ಹೇಳ್ಬೋದು. ಈ ಮಾಹಿತಿ ನಿಮ್ಗೆ ಸಂಪೂರ್ಣವಾಗಿ ನೋಡಿದ್ರೆ ಮಾತ್ರ ಒಂದು ಒಳ್ಳೆ ಮಾಹಿತಿ ನಿಮ್ಗೆ ಸಿಗುತ್ತೆ. ಮತ್ತು ಜೊತೆಗೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮರಿಬೇಡ್ರಿ ಅಂತ ಹೇಳ್ತೀನಿ ಸರ್. ನಮಸ್ತೆ.